ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪದ್ಯಭಾಗ ಆರು, ಬಿಡುಗಡೆ ಹಾಡು. ಈ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ Jnana Kannada Classes ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಪದ್ಯ ಆರು ಬಿಡುಗಡೆ ಹಾಡು ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಮೊದಲನೇದಾಗಿ ಕವಿ ಪರಿಚಯ. ಕವಿ ಮುದನೇ ಮುದುನೇ ಮುದುನೂರು ಸಂಗಣ್ಣ. ಜನನ ಬಳ್ಳಾರಿ ಜಿಲ್ಲೆಗೆ ಸೇರಿದ ಹರಪನಹಳ್ಳಿ ತಾಲೂಕಿನ ಚಿಗರ ಚಿಗಟೇರಿಯಲ್ಲಿ ದೊಡ್ಡ ವ್ಯಾಪಾರಿ ಹಾಗೂ ಜಮೀನ್ದಾರ್ ಕುಟುಂಬದಲ್ಲಿ ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಜನಿಸಿದವರು. ಕೃತಿಗಳು ಆ ಅಜ್ಜ ಈ ಮೊಮ್ಮಗ, ಗೊಂದಲಿಗ ದೇವೇಂದ್ರಪ್ಪನ ಹಾಡುಗಳು, ಚಿಗಟೇರಿ ಪದಕೋಶ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇನ್ನು ಪದ್ಯಭಾಗದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಕೊಟ್ಟಿರೋ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಪಂಜರದ ಹಕ್ಕಿ ಪಾರತಂತ್ರದ ಸಂಕೇತವಾಗಿದೆ. ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಹಂಗಿನ ಅರಮನೆಯಲ್ಲಿ ಪಂಜರದಲ್ಲಿ ಹಕ್ಕಿಯು ರೆಕ್ಕೆಗಳ ಬಿಗಿಹಿಡಿದು ನರಳುತ್ತಿದೆ. ಮೃಗರಾಜ ಏನೆಂದು ಗೊಣಗುತ್ತದೆ? ಇನ್ನು ಈ ಬಂಧನ ಸಾಕು, ಸೆರೆಯಿಂದ ನಾ ಸದಕಿರಬೇಕು ಎಂದು ಮೃಗರಾಜ ಗೊಣಗುತ್ತಿದೆ. ಯಾವುದೋ ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಕೊಂಡಿದೆ. ಕಾರಿ ಕಾರಿರುಳು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಕೊಂಡಿದೆ. ಐದನೇದು, ನಮ್ಮ ಗುಡಿಯ ಬಾವುಟ ಎಷ್ಟು ಬಣ್ಣಗಳು ಹೊಂದಿದೆ? ನಮ್ಮ ಗುಡಿಯು ಕೇಸರಿ, ಬಿಳಿ, ಹಸಿರು ಹೇಗೆ ಮೂರು ಬಣ್ಣಗಳನ್ನು ಹೊಂದಿದೆ ನೋಡಿ. ಕೊಟ್ಟಿರೋ ಪ್ರಶ್ನೆಗಳ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಏನು ಮಾಡಬೇಕು? ರೆಕ್ಕೆಗೆ ರೆಕ್ಕೆಗಳ ಬಿಗೈ ಹಿಡಿದು ನರಳುತ್ತಿರುವ ಹಕ್ಕಿಯು ಕದ ಮುರಿದು ಹೊರಬಂದು ಬಾನಾಡಿಯಾಗಿ ಹರ್ಷದಿಂದ ಹಿಗ್ಗಿನಿಂದ ಸೊಕ್ಕಿ ವಿಹರಿಸಬೇಕು. ತಿಳಿನೀರು ಮಳೆ ಏಕೆ ಸುರಿಯಬೇಕು? ಸಕಲ ಮೈ ಮನದ ಕೊಳೆಯು ತೊಳೆದು ಹೋಗಲು ಒಳಗೂ ಹೊರಗೂ ತಿಳಿನೀರು ಮಳೆಯು ಸುರಿಯಲೇಬೇಕು. ಇನ್ನು ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲಬೇಕೆ? ಕಡಲುಗಳ ರಾಣಿ ಅಂದರೆ ಇಂಗ್ಲೆಂಡ್, ಇಂಗ್ಲೆಂಡಿನ ಬ್ರಿಟಿಷರು ಭಾರತವನ್ನು ಆಳಿ ಭಾರ ಪಾರತಂತ್ರದಿಂದ ಭಾರತೀಯರನ್ನು ಹಿಂಸಿಸಿ ಹಿಂಸಿಸಿದ್ದರಿಂದ ರೊಚ್ಚಿಗೆದ್ದ ವೀರ ದೇಶಭಕ್ತರು ಹೋರಾಟಕ್ಕೆ ಇಳಿದು ಇಳಿದುದರಿಂದ ಇನ್ನು ಕಡಲುಗಳ ರಾಣಿಗೆ ಉಳಿಗಾಲವಿಲ್ಲ. ಒಕ್ಕೂರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾನೆ? ಮೂರು ಬಣ್ಣದ ಧ್ವಜವನ್ನು ಹಿಡಿದು ಸರ್ವರಿಗೂ ಸಮಾನವು ಎಂದು ಮನ ಮನಮಂಬಿ ದನಿಯೆತ್ತಿ ಬಿಡುಗಡೆಯ ಒಕ್ಕೂರ ಹಾಡನ್ನು ನಾವು ಹಾಡಬೇಕು. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳನ್ನು ತುಂಬಿರಿ. ಚಪ ಚಟ್ ಚ ಚಡಪಡಿಸುತ್ತದೆ ಅಂದರೆ ಮುನ್ನಡೆಯುವ ಹಾದಿ ಹುಡುಕಿ. ಸೆರೆಯಿಂದ ನಾ ಜಿಗಿದು ಸುಧಾ ಸುಧೆರೆಯಬೇಕು. ಇನ್ನೆಲ್ಲ ನೀನೇನೋ ಕಡಲುಗಳ ರಾಣಿ. ಹಾಡೇವು ಬಿಡುಗಡೆ ಒಕ್ಕೂರಲ ಹಾಡು. ಇಲ್ಲಿಗೆ ಇವತ್ತಿನ ಬಿಡುಗಡೆ ಹಾಡು ಪಾಠದ ಒಂದು ಪ್ರಶ್ನೋತ್ತರಗಳ ಸಾರಿ ಪದ್ಯದ ಪ್ರಶ್ನೋತ್ತರಗಳ ಹಾಡು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.